ದನದ ಷರತ್ತು.
ಹೊಸ ಏನಪ್ಪ ಅಂದ್ರೆ ಗರಗ ಮಠಕ್ಕೆ ಬಂದವ್ರಿ. ನೋಡ್ರಿ ಮಠ ಹೆಂಗೈತೆ ಅಂತೇಳಿ ಭಾರಿ ಐತಿ.
ಶ್ರೀ ಪವಾಡ ಪುರುಷ ಮಡವಾಳಜ್ಜನವರು, ಬೈಲಹೊಂಗಲ್ ಜೀವನದಿ ಮಲಪ್ರಭಾ.
ಇದು 12 ಐತ್ರಿ.
ಒಟ್ಟು 12 ಮೈದಾನ ಇಲ್ಲ ನಿಮ್ದು. ಈಗ ಎಷ್ಟು ನಂಬರ್ದಾಗ ಐತನ ಈಗ?
ಈಗ ಜಸ್ಟ್ ಪೈಲ ಆಯ್ತನ.
ಆಕಳಗಳನ್ನ ಕಟ್ರಿ, ಒಂದು ಒಕ್ಕಲ್ತನಕ್ಕೆ ಒಂದು ಶೋಭೆ ಬರ್ತೈತಿ ಅಂತೇಳಿ ನಾನು
ಎಷ್ಟು ಮೈದಾನ ಹೊಡ್ತಾರೆ ನೀವು ಇವತ್ತಿನ ಮಠ?
ಒಂದು ಎರಡು ಎರಡು ಒಂದು ಮದ.
ಆಮೇಲೆ ನಮಸ್ಕಾರ ಸಕ್ಕರ್ ಮಂದಿಗೆ, ನಾನು ಮಣಿವ Chetan ಮಾಡ್ಕೊಂಡು ಇರ್ತೀನಿ. ಹೊಸ ಏನಪ್ಪ ಅಂದ್ರೆ ಗರಗ ಮಠಕ್ಕೆ ಬಂದವ್ರಿ. ನೋಡ್ರಿ ಮಠ ಹೆಂಗೈತೆ ಅಂತೇಳಿ ಭಾರಿ ಐತಿ ಮಾತ್ರ ಮಠ. ಇವತ್ತು ಇನ್ನೊಂದು ಏನಪ್ಪ ಅಂದ್ರೆ ಇಲ್ಲಿ ಗರಗದಾಗ ಶರ್ತ್ ಅದಾವ್ರಿ, ದನದ ಶರ್ತ್ ಅದಾವು, ಹೋರಿ ಶರ್ತ್ ಅದಾವು, ಎತ್ತಿನ ಶರ್ತ್ ಅದಾವು. ಭಾರಿ ಐತಿ ಶರ್ತ್ ಮಾತ್ರ ಭಾರಿ ಐತಿ. ಭಾರಿ ವಿಡಿಯೋನು ಬಂದಾವು. ನಿಮ್ಮ ಮುಂದೆ ಹೇಳ್ಬೇಕಂದ್ರೆ ಎಟ್ಟು ವಿಡಿಯೋ ಹಾಕಿರ್ತಾನೆ ರೀ. ಎಂಡ್ ಮಠ ನೋಡ್ರಿ, ಯಾರು ಸ್ಕ್ರಿಪ್ಟ್ ಮಾಡಕ್ಕೆ ಹೋಗ್ಬೇಡ್ರಿ.
ಈಗ ನಾನು ನಿಮ್ಮನ್ನ ಕರ್ಕೊಂಡು ಹೊಂಟೇನ್ರಿ ಗರಗ ಮಡವಾಳಜ್ಜನ ಮಠಕ್ಕೆ. ಸನ್ನಿಧಿ ಹೋಗಿ ನಮಸ್ಕಾರ ಮಾಡಿ ಕ್ಯಾಸ್ ಮುಂದೆ ಬರೋಣ್ರಿ. ಅಜ್ಜಾಗ ನಮಸ್ಕಾರ ಮಾಡಿ ಬರ್ರಿ. ಶ್ರೀ ಪವಾಡ ಪುರುಷ ಶ್ರೀ ಗರಗ ಮಡವಾಳಜ್ಜಗೆ ಎಲ್ಲರಿಗೂ ನಮಸ್ಕಾರ ಮಾಡಿ, ಎಲ್ಲರೂ ಒಳ್ಳೇದು ಮಾಡಪ್ಪ ಕಾಪಾಡಪ್ಪ ತಂದಿರ್ಮಣ. ನೋಡ್ರಿ ರೈತರ ಎಟ್ ಮಂದಾರು ಮತ್ತು ರೈತರ ಹಬ್ಬ ರೀ. ಶರತ್ ಅಂದ್ರೆ ಕರೆ ಹೇಳ್ಬೇಕಂದ್ರೆ ಹಬ್ಬ ಇದ್ದಂಗೆ. ಮತ್ತು ಇನ್ನೊಂದು ಹೇಳ್ಬೇಕಂದ್ರೆ ಯಾವ ಕೆಲಸ ನಾವು ನೀವು ಮಾಡ್ಲಂತ ರೈತರ ಹಂಗಲ್ರಿ, ತಮ್ಮದು ಅಂತೇಳಿ ನಿಂತು ಮಾಡ್ತಾರೆ. ಅದ ರೈತರ ದೊಡ್ಡ ಗುಣ ರೀ ಕರೆ ಹೇಳ್ಬೇಕಂದ್ರೆ. ಈ ಶರತ್ನಾಗ ಯಾವ್ದು ಗೆದ್ದತ್ ಅನ್ನೋದು ನಿಮಗೆ ತೋರಿಸ್ತೇನೆ ರೀ, ಅದನ್ನು ನೋಡ್ಕೊಂತ ಬರ್ರಿ. ವಾರ ಒಟ್ಟ ಸ್ಕ್ರಿಪ್ಟ್ ಮಾಡಕ್ ಹೋಗ್ಬೇಡ್ರಿ, ಎಂಡ್ ಮಟ ನೋಡಿ ಬಿಡ್ರಿ ವಿಡಿಯೋ.
ಅಣ್ಣ ಯಾವ್ರಣ್ಣ?
ನಮ್ಮ ರಾಜಹಂಸಗಢ ರೀ.
ಎಷ್ಟು ವರ್ಷ ತನಕ ಹೊಡ್ಯಾಕತ್ತೇನೆ ಶರ್ತ?
ಶರ್ತ ಇದು ವಯಸ್ಸು 13 ವರ್ಷ ಚಾಲೂ ಐತಿ.
ಈಗ 13 ವರ್ಷ ತನ. ಒಟ್ಟ ಎಷ್ಟು ಗೆದ್ದತನ ಈಗ?
ಭಾಳ ಮೈದಾನ ಆಗಿರಿ.
ಭಾಳ ಮೈದಾನ ಆಗೈತೆ ಒಟ್ಟ. ಇವು ಇನ್ನೂ ಹೊಡಿಲ್ಲ ನಾನು.
ಇನ್ನೂ ಇಲ್ರಿ, ಒಟ್ಟ ಮೈದಾನ ನಂಬರ್ದಾಗ ಅದಾವ್ರಿ.
ನಂಬರ್ದಾಗ ಅದ. Thanks ಅಣ್ಣ. ಊರಣ್ಣ?
ರಾಜಹಂಸಗಢ ರೀ.
Thanks ಅಣ್ಣ. ಯಾವ್ರಣ್ಣ?
ಕಡಿಗುಡ್ರಿ.
ಕಡಿಗುಡ್ದ. 2 ವರ್ಷ ತನ ಹೊಡ್ಯಾಕೈತನ?
ಒಂದು 3-4 ವರ್ಷ ರೀ.
ಒಟ್ಟ ನಂಬರ್ ಎಷ್ಟರದಾಗ ಬಂದತನ?
2 3 ಫಸ್ಟ್ನು ಬಂದತನ.
ಬಂದತನ ಒಟ್ಟ. ಒಟ್ಟ ಬಿಟ್ಟೇನ ಇಲ್ಲಣ್ಣ. ನೀವು ಮಾಡಕೈತಿ 2 ವರ್ಷ ತನ ಚಲೋ ಮಾಡಿ?
3 ವರ್ಷ ಆಗಿರ್ತಾನ.
3 ವರ್ಷ. Thanks ಅಣ್ಣ. ನೋಡ್ರಿ ಗರಗ ಜಾತ್ರೆ ಒಳಗೆ ಖಾಲಿ ಓಟ ಸ್ಪರ್ಧೆ ಐತಿ, ಎತ್ತಿನ ತೆರಬಂಡಿದ. ಮಣ್ಣಗಂಡ ಮಂದಿ ಮಾತ್ರ ಭಾಳ ಅದಾರು ಕರೆ ಹೇಳ್ಬೇಕಂದ್ರೆ. ಅದ್ರ ಸಂಬಂಧ ಇವತ್ತು ಫುಲ್ ಲಾಕ್ ಕೊಡಕ್ಕೆ ಬಂದನಿ. ಮಂದಿ ಮಾತ್ರ ಭಾಳ ಮಂದಿ ಐತಿ. ಅವರಣ್ಣ?
ಹಾವೇರಿ.
ನವೀರ. ಏನು ಹೆಸರಿಟ್ಟಾರಣ್ಣ ಹೊರಿಗೆ?
ಕರ್ಣ.
ಕರ್ಣ. ಆಮೇಲೆ ಎಷ್ಟು ಮೈದಾನ ಹೊಡೆದಾರಣ್ಣ ಒಟ್ಟೆ ಇವತ್ತಿನ ಮಠ?
ಇವತ್ತಿನ ಮಟ್ಟ ಅಂದ್ರೆ 17 ಮೈದಾನ ಹೊಡೆದವಣ.
ಎಟ್ಟೆಟ್ಟು ನಂಬರ್ ಬಂದವಣ್ಣ?
2 3 ಬಂದವಣ.
2 3.
2 3.
ಒಟ್ಟು ಇನ್ನೂ ಬಿಟ್ಟಿಲ್ಲ ಅಣ್ಣ ಒಟ್ಟು?
ಇನ್ನೇನು ಬಿಟ್ಟಿಲ್ಲ.
Thanks ಅಣ್ಣ. Thanks. ಅದು ಹೋಕೈತೇನ?
ಈ ಫುಲ್ ಫುಲ್ ಜೋರ್ಸೆ ಬರತಾವ್ರಿ ನಿಮ್ಮ ಮುಂದೆ ಹೇಳ್ಬೇಕಂದ್ರ. ನೋಡ್ರಿ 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 ಹೆಂಗೈತಿ ಶರ್ತ್ ಅನ್ನೋದು ಇದಕ್ಕೆ ರೀ. ನೋಡ್ರಿ ನೋಡ್ರಿ ಅಡಿ ಅಣ್ಣ ಅವಣ. ಯಾವ್ರಣ್ಣ?
ಬೆಂಡಿಗಿರಿ.
ಏನು ಹೆಸರಿಟ್ಟಾರಣ್ಣ ಎತ್ತಿಂದ?
ಸೋನ್ಯಾ.
ಸೋನ್ಯಾ. ಯಾವ್ರ ಇದು? ಎಷ್ಟು ಮೈದಾನ ಹೊಡ್ತಾರಣ್ಣ ಇವತ್ತಿನ ಮಠ?
ಒಂದು ಎರಡು ಎರಡು ಮದ ಹೊಡ್ತೈತಿ.
ಹೊಡ್ತಾರಣ್ಣ. ಆಮೇಲೆ ಈ ನಂಬರ್ ಅಣ್ಣ?
ಅಲ್ಲತ್ಸದ್ ಕರ್ದಾಗಿಂದ ದೊಡ್ಡರ ಮಟ್ಟ ಫೈಲಾನ ಮಾಡೈತಿ.
ಫೈನಲ್ ಮಾಡಿ.
ಒಂದ ಎರಡ ಮಾಡೈತಿ.
ಒಂದು ಎರಡು ಮಾಡೈತಿ. Thanks ಅಣ್ಣ. ಈ ಮತ್ತೊಂದು ಬರತ್ತಾವ್ರಿ ನಿಮ್ಮ ಮುಂದೆ ಹೇಳ್ಬೇಕಂದ್ರ ಫುಲ್ ಓಡಾತಾವು. ನೋಡ್ರಿ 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 ನೋಡ್ರಿ. ಯಾವ್ರಣ್ಣ?
ಅಣ್ಣ, ಬೆಳಗಾವಿ.
ಬೆಳಗಾವಿ. ಎಷ್ಟು ವರ್ಷ ತನ ಮೈದಾನದಾಗ ಹೊಡ್ಯಾಕೈತಣ್ಣ?
ನಾವಣ್ಣ ಈಗ 5-6 ವರ್ಷ ಆತಣ್ಣ.
ಏನು ಹೆಸರಿಟ್ಟಾರಣ್ಣ ನಿಮ್ಮ ಎತ್ತಿಂದ?
ಸುಂದರಣ್ಣ.
ಸುಂದರ. ಇವತ್ತಿನ ಮಟ್ಟ ಎಟ್ಟೆಟ್ಟು ನಂಬರ್ ಬಂದವಣ್ಣ?
ಇವತ್ತು ಮಟನ ಒಂದು 20 ನಂಬರ್ ಒಂದನೇ ನಂಬರ್ ಆಗಿದಾವಣ್ಣ. ಒಂದು ಎರಡನೇ ನಂಬರ್ ಒಂದು 10-15 ಅದಾವಣ್ಣ.
ಒಟ್ಟು ಶರ್ತ್ ಅಂದ್ರೆ ಮೊದಲು ಇದ್ದ ಬಿಡ್ತಾರ ಹಂಗಾರೆ ಎಲ್ಲ ಕಡೆನ?
ಹಾಂ.
ಒಟ್ಟು ಶರ್ತ್ ಮಾತ್ರ ಬಿಡುದಿಲ್ಲ.
ಬಿಡೋಲ್ಲಣ್ಣ. ಪೆಲ ಒಂದಿತ್ತಣ್ಣ ಸೂರ್ಯ ನಮ್ದು.
ಹಾಂ ಅಣ್ಣ.
ಹಿಂದಕ್ಕೆ ಸಿರಿತನ ಅದು.
ಹಿಂದಕ್ಕೆ ಹೆಸರು ಅಣ್ಣ.
ಹಾಂ,
ಒಟ್ಟು ಶರ್ತ್ ಹೊಡ್ಯಾರಿಗೆ ಏನಂತ ಹೇಳ್ತಾರೆ, ಏನು ಹೇಳಕ್ಕೆ ಇಷ್ಟಪಡ್ತಾರಣ್ಣ?
ತುಂಬ ತುಂಬ ಧನ್ಯವಾದ ಹೇಳ್ತಾನ.
Thanks ಅಣ್ಣ. ಈ ಸದ್ದ ಬಿಡ್ತಾರೆ ನೋಡ್ರಿ. ನಮಸ್ಕಾರ ಸರ್. ನಿಮ್ದಂತರೂ ಜನಪದ ಹಾಡು ಕೇಳಿ ಅಂತೂ ಭಾಳ ನಮ್ಮಂತರೂ ಎವರ್ ಗ್ರೀನ್ ಸಾಂಗ್ ರೀ ಪ್ರೀತಿಯ ಪರವಳ ಅದ. ಇಲ್ಲಿ ಅಂತೂ ನಾವು ಇವತ್ತು ಶರ್ತ್ ನೋಡಕ್ಕೆ ಬಂದವ್ರಿ. ನಿಮಗೆ ಹೆಂಗೆ ಅನ್ಸತ್ತೆ ಶರ್ತ್ ನೋಡಿ ರೀ?
ನೀವು ಇಲ್ಲಿ ಗರಗ ಚಕಡಿ ಸರ್ತ್ ಮಾಡಕ್ಕೆ ಬಂದಿರಿ ಎತ್ಕೊಳ್ದ.
ಹ್ಞೂ
ಈಗ ಇತ್ತಿತ್ಲಾಗ ಏನಾಗತೈತಿ ಅಂದ್ರೆ ಈ ಎತ್ಗಳು ಸರ್ತಿಗೆ ಅಷ್ಟೇ ಮೀಸಲಾಗತ್ತಾವ.
ಹಾಂ ರೀ.
ಮನ್ಯಾಗ ಗಳೆ ಹೊಡ್ಯಾಕ ಮನ್ಯಾಗ ಟ್ಯಾಕ್ಟ್ರು, ಒಂದು ಸಣ್ಣ ಟ್ಯಾಕ್ಟ್ರು, ದೊಡ್ಡ ಟ್ಯಾಕ್ಟ್ರು, ಮನೆಗೋದೆಲ್ಲ ಟ್ಯಾಕ್ಟ್ರ್ ಮಾಡ್ಯಾರ. ಈ ಸರ್ತ್ ಹೊಡ್ಯಾಕ ಜಾತ್ರೆಗೆ ಚಕಡಿ ಓಡಾಕ ಅಷ್ಟೇ ಎತ್ಗಳು ತಗೊಳ್ಳೋ ಸ್ಥಿತಿಗೆ ಬಂದ್ಬಿಟ್ಟೈತಿ.
ಹೌದು.
ರೈತರ ಮನ್ಯಾಗ ಹೆಂಗಿರ್ಬೇಕಪ್ಪ ಅಂದ್ರೆ ಪ್ರತಿ ರೈತರ ಮನ್ಯಾಗೂ ಒಂದು ಎರಡು ಜವಾರಿ ಆಕಳು ಇರ್ಬೇಕು.
ಹಾಂ ರೀ.
ಆಕಳಿದ್ರೆ ಅವು ಮನ್ಯಾಗ ಸಂತತಿ ಬೆಳಿತೈತಿ. ಅದು ಜವಾರಿ ಆಕಳ ಸೆಗಣಿ ಅದು ಭೂಮಿಗೆ ಉಪಯೋಗ ಆಕತಿ. ಚಕ್ರಿ ಈ ಟ್ಯಾಕ್ಟ್ರು ಅದು ಸಗಣಿ ಹಾಕೋದಿಲ್ಲ ಅವು.
ಹಾಕೋದಿಲ್ಲ ರೀ.
ಆಗ ಏನಾಕತಿ, ಭೂಮಿ ಬರಡಾಕೊಂತ ಹೋಕತಿ.
ಹೌದು.
ನಾವು ಟ್ಯಾಕ್ಟ್ರಲ್ಲಿ ಗಳೆ ಹೊಡಿಬೋದು, ಎಡಿಗುಂಡಿ ಹೊಡಿಬೋದು, ಔಷಧನ ಹೊಡಿಬೋದು, ಮಾಡ್ಬೋದು ಖರೆ. ಆದ್ರೆ ಭೂಮಿ ಫಲವತ್ತತೆ ಆಗ್ಬೇಕಂದ್ರೆ ಜವಾರಿ ಆಕಳ, ಈ ನಮ್ಮ ದೇಶಿ ತಳಿ ಆಕಳ ಸಗಣಿ, ಅವರ ಗೋಮೂತ್ರ ಅವನ್ನೆಲ್ಲ ಭೂಮಿಗೆ ಹಾಕಿದಾಗ ಒಂದು ತಾಕತ್ತು ಉಳಿತೈತಿ.
ಹೌದು.
ಈ ರೈತರು ಬರೀ ಏನು ಮಾಡ್ತಾರಪ್ಪ ಅಂತಂದ್ರೆ ಈಗ ಆದಷ್ಟು ಜಾತ್ರೆಗಳಿಗೆ ಚಕಡಿ ಹೊಡೋದು, ಮುಂದೆ ಈ ಸರ್ತ್ ಹೊಡ್ಯಾಕ ಚಕಡಿ, ಹೊಲ್ದಾಗ ಗಳೆ ಹೊಡ್ಯಾಕ ಟ್ಯಾಕ್ಟ್ರ, ಈ ಸ್ಥಿತಿ ಬಂದೈತಿ.
ಹಾಂ ರೀ. ಹಾಂ ರೀ.
ಆದಷ್ಟು ದೈವರ ರೈತರಿಗೆ ಒಂದು ಕೈ ಮುಗಿದು ಬೇಡ್ಕೊಳ್ಳೋದು ಏನಪ್ಪ ಅಂತಂದ್ರೆ ಪ್ರತಿಯೊಂದು ಮನ್ಯಾಗೂ ನಮ್ಮ ದೇಶೀಯ ತಳಿ ಆಕಳಗಳನ್ನು ಕಟ್ರಿ, ಒಂದು ಒಕ್ಕಲ್ತನಕ್ಕೆ ಒಂದು ಶೋಭೆ ಬರ್ತೈತಿ ಅಂತೇಳಿ ನಾನು ಎರಡು ಮಾತು ಹೇಳ್ತೀನಿ.
Thanks, ಭಾಳ ಧನ್ಯವಾದಗಳು.
ಯಾವೂರಣ್ಣ?
ಬೆಂಡಿಗಿರಿ ಅಣ್ಣ.
ನಿಮ್ಮ ಪೂರ್ತಿ ಅಡ್ಡ ಹೆಸರಣ್ಣ?
ಮಂಜುನಾಥ್ ಬಾಳಪ್ಪ ಮಾಡಲಿಗೆ ಅಣ್ಣ.
ನೀವು ತಾಲೀಮ್ ಹೆಂಗೆ ಹೆಂಗೆ ಮಾಡಿಸ್ತಾರ, ಏನೇನು ಫುಡ್ ಹಾಕ್ತೀರಿ?
ಏನಿಲ್ಲಣ್ಣ, ಕಾಳ, ಹುಳ್ಳಿ, ಬದಾಮ, ಕಾರಿಕ, ಹಾಲ, ತತ್ತಿ ಎಲ್ಲ ಹಾಕ್ತಾವಣ್ಣ.
ಹಾಂ. ಒಟ್ಟ ಹೋರಿ ಮೆಸರು ಏನಂತ ಹೇಳ್ತಾರಣ್ಣ?
ಏನಣ್ಣ? ಹೋರಿ ಮೇಸರೇನ, ಹೋರಿಗಳ ಅಂದ್ರೆ ಚಲೋ ಅದಾವಣ್ಣ ಮೇಸ್ರಂತ ಅಷ್ಟೇ ಅದ.
ಹೋರಿ ಅಂದ್ರೆ ಅಣ್ಣ, ಈಗ ಹೆಂಗಿದ್ರು ದನಗಳ ಸಂತತಿ ಕಡಿಮೆ ಆಗತೈತಿ, ಬರೀ ಟ್ಯಾಕ್ಟ್ರ್ ಅದನ್ನ ಇದನ್ನ ಮಾಡತ್ತಾರಲ್ಲ, ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಏನಿಲ್ಲಣ್ಣ, ಒಂದು ಮಗುನ್ ಥರ ನೋಡ್ಕೋಬೇಕಣ್ಣ ಅಷ್ಟಣ್ಣ. ನಾವು ಈ ಹೋರಿ ಸೋನೆ ಆತ್ಲಣ್ಣ, ಇನ್ನು ಶಾಂತದಾಗಿಂದ ನಮ್ಮ ಜೋಡ ಐತಣ್ಣ.
ಹಾಂ ಅಣ್ಣ.
ಒಂದು ಪಾಪು ಥರ ನೋಡ್ಕೊಂಡ ನೋಡೋಣ ಹಿಂಗೆ.
ಆಮೇಲೆ ನಿಮ್ದು ಈಗ ಎಷ್ಟನೇ ನಂಬರ್ದಾಗ ಐತಣ್ಣ ಈಗ?
ಈಗ ಜಸ್ಟ್ ಪೈಲ ಆಯ್ತಣ್ಣ ಗರಗ್ ಶರತ್ನಾಗಲೇನ 1740 ಫುಟನ್ನ ಯಾವ ತೆಗ್ದಲ್ಲ ಇತ್ತುವರೆಗೂ ಇದ ಪೈಲ ನಿಂತದಣ್ಣ.
ಈಗ ಇದ ಪೈಲಾಣೆ ಇದ ಜಸ್ಟ್ ಈ ಗರಗ್ ಶರ್ತ್ ಒಳಗೆ ಇದ ಫಸ್ಟ್ ನಿಂತಂತ್ರಿ, ಇನ್ನ ಯಾವ ತೆಗ್ದಿಲ್ಲ ಅಂತ. ಆಮೇಲೆ ನಾ
ಬೆಂಡಿಗಿರಿ ಸೋನ್ಯಾನ.
ಬೆಂಗಡಿಗಿರಿ ಸೋನ್ಯಾನ ಅದ್ರ ಹೆಸರಣ್ಣ.
ಸೋನ್ಯಾನ, ಏ ಸೋನ್ಯಾ.
ಈ ಥರ ಸಾತನ.
ಸಾತನ ಈ ಸಕ್ತವನ್ನ ಟೈರ್ ಹೊಡಿತಾವು. ಮತ್ತು ಇತ್ರಿಂಬಾಟ ಇದ್ರ ನಂದಗಡದನ್ನ ಈಗ ನಮ್ದನ ಜೋಡಿದನ ರಾಜ.
ಅಲ್ಲ, ಇದ್ರ ಹಿಂಬಲ್ಲಿ ಇನ್ನೊಂದು ಯಾವ್ದೈತಣ್ಣ ಈಗ?
ಅದನ್ನ ರಾಜ ನಮ್ದನ್ನ.
ರಾಜ ಆಚೆ ಕಡೆ, ಆಚೆ ಕಡೆ ನಿಮ್ದಣ್ಣ.
ಈಗ ಪೈಲ ನಮ್ದು ಹುಡಿದವನ. ಸೊ ಇದು ನಂದಗಡದನ ಹುಡಿದ್ದು ಬೆಳಿಗ್ಗೆನ.
ಹಾಂ ಅಣ್ಣ.
1740 ಫುಟ್ ಹುಡಿದವು.
ಹಾಂ ಅಣ್ಣ.
ಮತ್ತು ಸೆಕೆಂಡ್ ರೌಂಡ್ ಹೊಡ್ಯಾಕ ಬಂದವನ ಇದನ್ನ ಅದನ್ನ.
ಈಗ ಇನ್ನೊಂದು ಸೆಕೆಂಡ್ ರೋಡ್ ಇನ್ನೊಂದು ಹೋಗ್ತಾರಣ್ಣ.
ಇನ್ನೊಮ್ಮೆ ಹುಡ್ತವನ, ಹುಡಾಕ ಬಂದವನ.
ಆಯ್ತು ಆಯ್ತು, thanks ಅಣ್ಣ.
ಹಾಂ, ಓಕೆ ಅಣ್ಣ.
ಫುಲ್ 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 ಓಡತ್ತ ನೋಡು. ಸ್ವಲ್ಪ ಸರಿನಾ? ಯಾವೂರಣ್ಣ?
ಹಾಂ, ಖಾನಾಪುರ ರೀ.
ಯಾವೂರಣ್ಣ? ಏನು ಹೆಸರಿಟ್ರಣ್ಣ?
ಸೋನ್ಯಾ ರೀ.
ಸೋನ್ಯಾ ನೀವು?
ಹಾಂ.
ಒಟ್ಟ ನಿಮ್ಮ ಪೂರ್ತಿ ಹೆಸರಣ್ಣ?
ತುಕಾರಾಮ್ ಕೃಷ್ಣಾಜಿ ಪಾಟೀಲ್ ರೀ.
ಎಷ್ಟು ಮೈದಾನ ಆಗ್ಯಾವಣ್ಣ?
ಇದು 12 ಐತ್ರಿ.
ಒಟ್ಟು 12 ಮೈದಾನ ಆಗ್ಯಾವಣ್ಣ ಈಗ.
ಹಾಂ.
ಮತ್ತು ತಾಲೀಮ್ ಏನೇನು ಮಾಡಿಸ್ತಾರಣ್ಣ?
ಏನು ರೀ, ಚಕಡಿ ಗಾಡ ಐತ್ರಿ.
ಹಾಂ ರೀ.
ಈ ತಾಲೀಮ್ ಡೈಲಿ ಮಾಡ್ತಾನೆ ರೀ.
ಒಟ್ಟ ಈಗ ಎಷ್ಟೆಷ್ಟು ನಂಬರ್ ಬಂದೈತಣ್ಣ ಇವತ್ತಿನ ಮಟ್ಟ?
200, 300,
ಹಾಂ.
600 ರೀ.
ಹಾಂ.
ಹಾಂ, ಬರತ್ತೆ ರೀ.
ಎಷ್ಟು ವಯಸ್ಸಾಗೈತಣ್ಣ ಈಗ?
ಇದು 12 ವರ್ಷ ರೀ.
12 ವರ್ಷ ಆಗೈತಣ್ಣ.
ಹಾಂ.
ಹೋರಿ.
ಹೋರಿ ರೀ.
ಆಯ್ತಣ್ಣ, thanks ಅಣ್ಣ. ಒಟ್ಟು ಅಂತಂತೂ ಎಲ್ಲ ವಿಡಿಯೋ ನೋಡ್ದಂಗೆ ಆತ್ರಿ ನೀವು. ಮತ್ತು ಮುಂದಿನ ಲಾಗದಾಗ ಭೇಟಿ ಹಾಕಣ್ರಿ. ಲೈಕ್ ಮಾಡಿರಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಒಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಒಟ್ಟು ಎಲ್ಲೇ ದನದ ಸಂತಿರಲ್ರಿ, ದನದ ಏನೇ ಇದ್ರಿದ್ರು ನಾ ಮಾತ್ರ ಬಿಡೋದಿಲ್ಲ, ಹೋಗಿ ಮೊದಲಲ್ಲಿ ವಿಡಿಯೋ ಮಾಡೇ ಬಿಡ್ತಾನೆ. ಇದಕ್ಕೆ ನಿಮ್ಗೆ ಸಪೋರ್ಟ್ ಇರಲಿ ಅಂತ ಹೇಳ್ತಾ ನಾನು ಲಾಗ್ ಮುಗ್ಸತ್ತೇನೆ. ಮುಂದಿನ ಲಾಗದಾಗ ಭೇಟಿ ಹಾಕಂಡ್ರಿ. ಎಲ್ಲರಿಗೂ ನಮಸ್ಕಾರಗಳು.